ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಶನಿವಾರ ಇವತ್ತು ಬೆಳಗ್ಗೆ ತೆಂಗಿನಕಾಯಿನ ಹಿಡಿತಾ ಇದ್ದೀನಿ. ದೋಸೆ ಮಾಡಬೇಕು, ಅದ್ರ ಜೊತೆಗೆ ಚಟ್ನಿ ಮಾಡ್ತಾಯಿದ್ದೀನಿ, ಜೊತೆಗೆ ಕಾಳು ಪಲ್ಯ ಮಾಡ್ತಾಯಿದ್ದೀನಿ, ಗೊಜ್ಜು ಟೈಪ್ ಮಾಡ್ತಾಯಿರೋದು. ಮಗನಿಗೆ ನನಗೆ ತುಂಬ ಇಷ್ಟ ತೆಂಗಿನಕಾಯಿ ಚಟ್ನಿ ಮತ್ತು ದೋಸೆ ಅಂದರೆ ತುಂಬ ತುಂಬ ಇಷ್ಟ. ಜೊತೆಗೆ ಬಾಕ್ಸ್ಗೆಲ್ಲ ಬೇಕಲ್ವ, ಆ ಕಾರಣಕ್ಕೆ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಮನೆಯವ್ರಿಗೂ ಸಹ ಆಗುತ್ತೆ ಅಂತ ಮಾಡಿದೆ. ಆದರೆ ಮನೆಯವರು ಮಸಾಲೆ ಹಾಕಿದೆ ಕಣಮ್ಮ, ನೀ ತಿನ್ನಲ್ಲ ಅಂತಂದರು. ಅವರಿಗೋಸ್ಕರ ಇನ್ನೇನು ಮಾಡೋದು ಅಂದ್ಬಿಟ್ಟು ಕಡಲೆಕಾಯಿ ಎಲ್ಲನೂ ಹಾಕಿ ಚಟ್ನಿ ಮಾಡಿದೆ. ಜೊತೆಗೆ ಮಗನಿಗೆ ಈರುಳ್ಳಿ ದೋಸೆ ಬೇಕು ಅಂತ ಹೇಳ್ದ, ಅವನಿಗೆ ಈರುಳ್ಳಿ ದೋಸೆ ಮತ್ತು ಸಾದಾ ದೋಸೆ ನಮ್ಮ ಮನೆಯವ್ರಿಗೆ ಈ ರೀತಿ ಬೇರೆ ಬೇರೆ ಥರ ಎಲ್ಲ ಮಾಡಿಕೊಟ್ಟೆ. ನೋಡ್ತಾ ಇರ್ಬೋದು, ಕಾಳೆಲ್ಲ ನೆನೆ ನೆನೆಯಾಕಿದ್ದು ನೋಡಿದಿರಲ್ವ ನೀವು, ನೋಡ್ತಾ ಇದ್ದೀರಲ್ಲ, ಕಡಲೆಕಾಳು, ಬಟಾಣಿ, ಹುರುಳಿಕಾಳು ಮತ್ತು ಹೆಸರು ಕಾಳು, ಸೋಯಾ ಕಾಳು ಎಲ್ಲನೂ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಕಾಳು. ಸ್ವಲ್ಪ ಅರ್ಧ ಭಾಗದಷ್ಟು ನಾನು ಗೊಜ್ಜಿಗೆ ಬಳಸ್ಕೊಳ್ತಾ ಇದ್ದೀನಿ, ಉಳಿದ ಅರ್ಧನ ಮೊಳಕೆ ಕಟ್ಟೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮೊಳಕೆ ಕಟ್ಟಿ ಮಾಡಿದ್ರೆ ಸ್ವಲ್ಪ ಸ್ವೀಟ್ ಬರುತ್ತೆ, ಇಲ್ಲ ಅಂತಲ್ಲ, ತುಂಬ ರಿಚ್ ಪ್ರೋಟೀನ್ ಇರುತ್ತೆ ಆಯ್ತಲ್ವ. ದೇಹಕ್ಕೆ ಏನೇನು ಬೇಕೋ, ನಮ್ಮ ಪ್ರೋಟೀನ್ ಅಂಶ ಏನು ಬೇಕೋ ಅದೆಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಬಟ್ಟೆನಲ್ಲಿ ನಾನು ಮೊಳಕೆ ಕಟ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ನಮ್ಮ ಹಳ್ಳಿ ಕಡೆ ಸೈಡೇ ಆಗಲಿ, ಸಿಟಿ ಸೈಡ್ ಆಗಲಿ, ಸಾಮಾನ್ಯವಾಗಿ ಎಲ್ಲರೂ ಹೀಗೆ ಕಟ್ಟೋದು. ಇತ್ತೀಚೆಗಿನ ದಿನಗಳಲ್ಲಿ ಈ ಕಾಟನ್ ಬ್ಯಾಗ್ ಅಂತ ಬರುತ್ತೆ ನೋಡಿ, ಏನಾದರೂ ಸಾಮಾನು ಹಾಕ್ಕೊಡ್ತಾರೆ ಅಂಗಡಿಗಳಲ್ಲಿ, ಏನಾದ್ರು ಫ್ರೂಟ್ಸ್ ಎಲ್ಲ ತೊಗೋತೀವಲ್ಲ, ಕಾಟನ್ ಬ್ಯಾಗ್ ಕೊಡ್ತಾರೆ ನೋಡಿ, ಆ ಕಾಟನ್ ಬ್ಯಾಗ್ ಒಳಗಡೆ ಹಾಕಿಡೋದಕ್ಕೆ ಶುರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ ಅಂತ. ಬಟ್ ನಾನು ಅನ್ನೋದೇನು ಅಂದರೆ, ಆ ಕಾಟನ್ ಬ್ಯಾಗಲ್ಲಿ ಒಂದು ಗಂಜಿ ಇರುತ್ತೆ. ಕಾಟನ್ನು ಒಂದು ರೀತಿ ಐರನ್ ಮಾಡ್ದಂಗೆ ಇರಬೇಕು ಅನ್ನೋದಾದರೆ ಒಂದು ಗಂಜಿನ ಮಿಕ್ಸ್ ಮಾಡಿ ಅದನ್ನು ಅದ್ದಿ ಆಮೇಲೆ ಐರನ್ ಮಾಡಿ ಅದನ್ನು ಬ್ಯಾಗನ್ನು ತಯಾರಿಕೆ ಮಾಡೋದು. ನಾವೇನಾದರೂ ಕಾಳನ್ನು ಅದರೊಳಗಡೆ ಹಾಕಿದ್ರೆ ಅದರಲ್ಲಿರ್ತಕ್ಕಂತಹ ಕೆಮಿಕಲ್ ಹಾಕಿರೋ ಗಂಜಿ ಈ ಕಾಳು ಜೊತೆ ಮಿಕ್ಸ್ ಆಗಿ ನಮ್ಮ ದೇಹಕ್ಕೆ ಸೇರಿದಾಗ ಏನೆಲ್ಲ ಆಗ್ಬೋದು ನೀವು ಯೋಚನೆ ಮಾಡಿ. ಒಂದು ಬಣ್ಣ, ಯಾವ ಬಣ್ಣ ಯಾವ ಕಲರಲ್ಲಿ ಬ್ಯಾಗ್ ಇರುತ್ತೋ ಆ ಬಣ್ಣ ಜೊತೆಗೆ ಗಂಜಿ ಎರಡು ಮಿಕ್ಸ್ ಆಗಿ ನಮ್ಮ ದೇಹಕ್ಕೆ ತುಂಬಾ ಹಾನಿಕರ ಆಗುತ್ತೆ. ದಯವಿಟ್ಟು ಕಾಟನ್ ಬಟ್ಟೆನ, ಕಾಟನ್ ಬ್ಯಾಗನ್ನು ಯೂಸ್ ಮಾಡೋರು, ಯೂಸ್ ಮಾಡಬೇಕು ಅಂತ ಇರೋರು ದಯವಿಟ್ಟು ಅದನ್ನು ನೀಟಾಗಿ ವಾಶ್ ಮಾಡಿ. ನೀವೇ ವಾಶ್ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಅದನ್ನು ನೀರಲ್ಲಿ 10 ನಿಮಿಷ ನೆನೆಯಕ್ಕೆ ಬಿಡಿ. ಅದರಲ್ಲಿರ್ತಕ್ಕಂತಹ ಲೈಟಾಗಿರೋ ಗಂಜಿ ಬಿಡ್ತಾ ಬರುತ್ತೆ. ಆವಾಗ ಮೊದಲಿರೋ ಕಾಟನ್ ಬ್ಯಾಗಿಗೂ ಆಮೇಲೆ ಇರೋ ಕಾಟನ್ ಬ್ಯಾಗಿಗೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ನೀರಲ್ಲಿರೋ ವ್ಯತ್ಯಾಸನೂ ನಿಮಗೆ ಗೊತ್ತಾಗುತ್ತೆ. ಆರೋಗ್ಯ ಚೆನ್ನಾಗಿರಬೇಕು, ಬೇಗ ಬೇಗ ಹಾಕಬೇಕು. ಯಾರು ಬಟ್ಟೆ ಹಾಕಾಡ್ತಾರೆ, ಆ ಬಟ್ಟೆ ಮೊಳಕೆ ಕಟ್ಟಿದಾಗ ಕಲರ್ ಚೇಂಜ್ ಆಗುತ್ತೆ ಒಂದು ರೀತಿ. ಆ ಕಲರ್ ನೋಡಿದ್ರೆ ಅಸಹ್ಯ ಆಗುತ್ತೆ, ಯಾಕಪ್ಪ ಅಂತ ಅನ್ನೋರು ದಯವಿಟ್ಟು ಕಾಟನ್ ಬಟ್ಟೆನ ವಾಶ್ ಮಾಡಿಕೊಂಡು ಕ್ಲೀನಾಗಿ ಇದು ಮಾಡಿ. ಬಟ್ಟೆ ಕಲರ್ ಚೇಂಜ್ ಮಾಡಿದ್ರೆ ಏನಾಯಿತು, ಯಾವತ್ತೂ ಅದು ಮೊಳಕೆ ಕಟ್ಟೋದಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಕೊಂಡ್ಬಿಟ್ರೆ ಮುಗೀತಪ್ಪ. ಅದನ್ನೇನು ಯಾರಾದರೂ ಬಂದಾಗ ಏನು ಯಾರು ಕಣ್ಣು ಕಾಣೋ ಹಾಗೆ ನೇತಾಕ್ತಿದ್ವಾ? ಇಲ್ಲ ಅಲ್ವಾ? ಅದನ್ನು ಸಪ್ರೇಟಾಗಿ ಎತ್ತಿ ಕ್ಲೀನಾಗಿ ಮಡ್ಚಿಟ್ಕೊಂಡ್ರೆ ಮುಗ್ದೋಯ್ತು. ಇನ್ನು ಕಾಳು ಸಾಂಬಾರು, ಕಾಳು ಗೊಜ್ಜಿಗೆ ನಾನು ಮಾಮೂಲಿ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ಕಾರಣ ಏನಂದರೆ ಸ್ವಲ್ಪ ಇವಾಗ ಸ್ವಲ್ಪ ಚಳಿಗಾಲ ಅಲ್ವಾ, ಬೆನ್ನು ಗಿನ್ನು ಹಿಡ್ಕೊಳ್ಳೋದು, ಮಂಡಿ ಹಿಡ್ಕೊಳ್ಳೋದು ಹಂಗಾಗಬಹುದು ಅನ್ನೋ ಕಾರಣಕ್ಕೆ ಸ್ವಲ್ಪ ಸೋಂಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಚಿಲ್ಲಿ ಪೌಡರ್ ಮತ್ತು ಇದು ಧನಿಯಾ ಪುಡಿ. ನಾನು ಮಟನ್ ಸಾಂಬಾರಿಗೆ ಏನು ಧನಿಯಾ ಪುಡಿ ಮಾಡಿಸಿದ್ದೀನೋ ಆ ಧನಿಯಾ ಪುಡಿನ ಹಾಕ್ಕೊಂಡು ನಾನು ರುಬ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಟೊಮೊಟೊನ, 2 ಟೊಮೊಟೊನ ಬಳಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಹುಳಿಗೆ ಬೇಕೋ ಆ ಟೊಮೊಟೊನ ಬಳಸ್ಕೋಬೋದು. ಮಾಮೂಲಿ ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿನ ಒಗ್ಗರಣೆ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಕಾಳನ್ನು ಹಾಕಿ ಚೆನ್ನಾಗಿ ಹುರಿದು ಆಮೇಲೆ ರುಬ್ಬಿರೋ ಮಸಾಲನ ಹಾಕಿ ಅದನ್ನು ಸಹ ಎಣ್ಣೆ ಬಿಡೋ ತನಕ ಹುರ್ಕೊಂಡು, ಏನಾದ್ರು ನೀವು ಎಣ್ಣೆನಲ್ಲೇ ಹುರ್ಕೊಳ್ಳೋದಾದರೆ ನೀವು ಎಣ್ಣೆನಲ್ಲೇ ಹುರ್ಕೊಂಡು ಆಮೇಲೆ ಮಾಡ್ಬೋದು. ನಾನು ಇಲ್ಲಿ ಡೈರೆಕ್ಟಾಗಿ ಹಸಿ ಹಸಿ ಇದೇ ಹಾಕಿರೋದ್ರಿಂದ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಹುರಿದಿದ್ದೀನಿ. ತೆಂಗಿನಕಾಯಿ ಮಸಾಲ ಏನು ರುಬ್ಕೊಂಡಿದ್ನಲ್ಲ ಅದನ್ನು. ಆಮೇಲೆ ಸ್ವಲ್ಪ ಗಟ್ಟಿ ಅದಕ್ಕೆ ಇರಲಿ ಅಂತಂದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಕಾಳು ಬೇಯೋ ತನಕ 1, 2 ಅಥವಾ 3 ವಿಷಲು ತೊಗೋಬೋದು. ಅಷ್ಟ್ರಲ್ಲಿ ಕಾಳು ಚೆನ್ನಾಗಿ ಬೇಯುತ್ತೆ. ಇಲ್ಲಿ ಈ ಕಡೆ ಪ್ಲೈನ್ ದೋಸೆ ಬೇಕು ಅನ್ನೋರಿಗೆ ಪ್ಲೈನ್ ದೋಸೆ, ಈರುಳ್ಳಿ ದೋಸೆ ಬೇಕು ಅನ್ನೋರಿಗೆ ಈರುಳ್ಳಿ ದೋಸೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ 2 ಹಾಕಿದ್ದೀನಿ. ಯಾಕೆ ಅಂದರೆ ಖಾರನೇ ಇಲ್ಲ ಹಸಿಮೆಣಸಿನ್ಕಾಯಿ. ಬರೀ ಹಸಿಮೆಣಸಿನ್ಕಾಯಿ ತಿಂದು ನೋಡಿದ್ರೂ ಬೀನ್ಸ್ ತಿಂದಂಗೆ ಆಗ್ತಾಯಿದೆ. ಒಂದು ಚೂರು ಖಾರ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಇರಲಿ ಅಂದ್ಬಿಟ್ಟು ಒಂದೆರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡು ದೋಸೆ ಮಾಡಿಕೊಡ್ತೀನಿ. ನನಗೆ ತುಂಬ ಚಟ್ನಿನಲ್ಲಿ ಗೊಜ್ಜು ಪಲ್ಯಗಳಿಗಿಂತ ಚಟ್ನಿನಲ್ಲಿ ತಿನ್ನೋದಕ್ಕೆ ತುಂಬ ಇಷ್ಟ. ನನ್ನ ಮಗನಿಗೆ ಆಲೂಗೆಡ್ಡೆ ಪಲ್ಯ ಇಷ್ಟ. ನಮ್ಮ ಮನೆಯವರಿಗೆ ಅಯ್ಯೋ ಯಾವ ರೀತಿ ಹೇಳೋದು, ತೆಂಗಿನಕಾಯಿ ಹಾಕ್ಬಾರ್ದು ಆ ಥರ ಪಲ್ಯ ಮಾಡು, ಎಣ್ಣೆ ಜಾಸ್ತಿ ಹಾಕ್ಬಾರ್ದು ಆ ಥರ ಪಲ್ಯ ಮಾಡು, ಕಾಳುಗಳು ಹಾಕಬೇಡ ಆ ಥರ ಪಲ್ಯ ಮಾಡು ಅಂತ ಹೇಳ್ತಾರೆ. ಹೆಂಗೆ ಮಾಡೋದು ಗೊತ್ತಿಲ್ಲ, ಕಾಳುಗಳು ತಿನ್ನಲ್ಲ. ಈ ರೀತಿ ಮನಸ್ಥಿತಿ ನಮ್ಮ ಮನೆಯವ್ರದ್ದು. ಅದು ಯಾಕೆ ತಿನ್ನಲ್ವೋ ನನಗೆ ಇದುವರೆಗೂ ಗೊತ್ತಿಲ್ಲ, ಕಾಳೇ ತಿನ್ನೋದಿಲ್ಲ ಅವರು ಆ ರೀತಿ. ಸರಿ ಇರಲಿ ಬಿಡಿ, ಅವ್ರಿಗೆ ಏನೋ ಒಂದು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಡ್ತೀನಿ. ಸರಿ ಓಕೆ. ಎಲ್ಲ ಈರುಳ್ಳಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಹಿಂಗೆ ಬಿಡಿ ಬಿಡಿ ಆಗಬೇಕು. ಒಂದೊಂದು ಎಲೆನೂ ಈರುಳ್ಳಿ ದಳಗಳಿರುತ್ತಲ್ಲ ಅದೆಲ್ಲ ಕ್ಲೀನಾಗಿ ಬಿಡಿ ಬಿಡಿ ಆದರೆ ದೋಸೆ ಮೇಲೆ ಉದುರಿಸೋಕ್ಕೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೇಯುತ್ತೆ. ಎರಡು ಕಡೆ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆ ಬೆಂದಾಗ ಆ ಫ್ಲೇವರ್ಗೆ ಒಂದು ದೋಸೆ ತಿನ್ನೋ ಬದಲು 2 ದೋಸೆ ತಿನ್ಬೋದು. ಆ ಥರ ತುಂಬಾ ಖುಷಿಯಾಗುತ್ತೆ ತಿನ್ನೋದಕ್ಕೆ ಅಂತಲೇ ಹೇಳ್ಬೋದು. ಆ ಥರ ಮಾಡ್ತಾಯಿದ್ದೀನಿ. ಓಕೆ, ಅದೆಲ್ಲ ಆದಮೇಲೆ ಪಾತ್ರೆ ತೊಳೆಯೋದು ಮತ್ತು ಸ್ಟವ್ ಒರೆಸೋದು ಇದ್ದೇ ಇದ್ದೇ ಕೆಲಸ. ಅದಾದಮೇಲೆ ಮಿಕ್ಕಿದ ನನ್ನ ಕೆಲಸಗಳು ಶುರು. ನಿನ್ನೆ ವಿಚಾರದಲ್ಲಿ ಏನಂತ ಹೇಳಿದೆ, ಪೀರಿಯಡ್ಸ್ ಆದಾಗ ನಾವು ಈ ಥರ ಎಲ್ಲ ನಾವು ಯಾವ್ಯಾವ ರೀತಿಯಾಗಿ ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಡೇಟ್ ಆಗೋ ತನಕ, ಅಂದರೆ ಮುಂದಿನ ಸಲ ಡೇಟ್ ಆಗೋ ತನಕ ನಾವು ಯಾವ್ಯಾವ ರೀತಿ ಆರೋಗ್ಯನ ಕಾಪಾಡ್ಕೋಬೇಕು ಅಂತೆಲ್ಲ ಹೇಳಿದೆ. ಪೀರಿಯಡ್ಸ್ ಆದಾಗ ನಾವು ಯಾವ ರೀತಿ ದೇಹನ ಕಾಪಾಡ್ಕೋತೀವೋ ಆ ಒಂದು 5 ದಿನ ನೆಕ್ಸ್ಟ್ ಡೇಟ್ ಬರೋ ತನಕ ನಾವು ಅಷ್ಟು ಖುಷಿಯಿಂದನೇ ಇರ್ಬೋದು, ಆಯಿತಾ? ಮೊದಲನೇದಾಗಿ ಫಸ್ಟು ನಮ್ಮ ಡೇಟ್ ಬರ್ತಾ ಇದೆ ಅಂತನೋ ಹಾಗೆ ನಿಮ್ದು ಏನು ಪೆಂಡಿಂಗ್ ಕೆಲಸ ಇದೆಯಲ್ಲ ಅದನ್ನೆಲ್ಲ ನಾನು ಮುಗಿಸ್ಕೊಂಡ್ಬಿಡ್ತೀನಿ. ಏನೇನು ಕೆಲಸಗಳು ಇದೆಯೋ ನಂದು, ಈಗ ಒಂದು ವಾರಕ್ಕಾಗೋಷ್ಟು ಬಟ್ಟೆ ಇಟ್ಕೊಂಡಿರ್ತೀನಿ. ಇವತ್ತು ಹಾಕೊಂಡು ಹೋಗಿದ್ದ ಬಟ್ಟೆ ನಾಳೆ ಹಾಕೊಂಡು ಹೋಗೋಣ ನಾನು ಆಫೀಸ್ಗೆ, ಆ ಥರ. ಈ ವಾರ ಬಂತು ಅಂದ ತಕ್ಷಣ ಅದನ್ನೆಲ್ಲ ಸರ್ಪನ್ ಪುಡಿ ಹಾಕಿ ನೆನೆ ಹಾಕಿ ವಾಶ್ ಮಾಡ್ತೀನಲ್ವ, ಆ ಕೆಲಸಗಳೆಲ್ಲ ಇಟ್ಕೊಳ್ಳೋದಿಲ್ಲ ನಾನು. ಆ ಒಂದು 5 ದಿನ ಏನು ಮಾಡ್ತೀನಿ, ಡೈಲಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಆ ಒಂದು 5 ದಿನಗಳು ಏನಿರುತ್ತಲ್ಲ, ಅಯ್ಯೋ ಡೇಟ್ ಆದಾಗ ಮತ್ತೆ ನನಗೆಲ್ಲ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಡೈಲಿ ವಾಶ್ ಮಾಡ್ಕೊಳ್ಳೋದು. ಮಕ್ಕಳ ಕೈಯಲ್ಲಿ ಸ್ವಲ್ಪ ಮಿಷಿನಲ್ಲೆಲ್ಲ ಹೋಗ್ಬಿಟ್ಟು ಮಿಲ್ ಮಾಡಿಸ್ಕೊಬರೋಂಥದ್ದನ್ನೆಲ್ಲ ಮಾಡಿಸ್ಕೊಬರೋದು. ಎಮರ್ಜೆನ್ಸಿಗೆ ಏನೇನು ಬೇಕು ಸಾಮಾನುಗಳು, ಹಿಂಗಿರೋ ಡ್ಯೂಟಿ ಮುಗಿಸ್ಕೊಂಬರ್ತೀನಲ್ಲ ಆವಾಗ ತೊಗೊಂಡು ಬರೋದು. ಆಮೇಲೆ ಉದ್ದಿನ ಕಾಳು ತಿನ್ನೋದಕ್ಕೆ, ಅಂದರೆ ಬೇಯಿಸಿ ತಿನ್ನೋದಕ್ಕೆ ಸೊಂಟ ನೋವು ಬೆನ್ನು ನೋವು ಬರಲ್ಲ ಅಂತ ಅದನ್ನು ರೆಡಿ ಮಾಡಿಟ್ಕೊಳ್ಳೋದು. ಧನ್ಯನ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಳ್ಳೋದು. ಈ ಥರ ಸಣ್ಣ ಪುಟ್ಟ ನನ್ನ ಆರೋಗ್ಯಕ್ಕೆ ಏನೇನು ಬೇಕೋ, ಡೇಟ್ ಆದಾಗ ಏನೇನು ತಿನ್ನಬೇಕು, ಏನೇನು ಊಟ ಮಾಡಬೇಕು, ಅದನ್ನೆಲ್ಲ ಏನೇನು ಬೇಕು ಎಲ್ಲನೂ ಒಂದು ಲೀಸ್ಟ್ ಮಾಡ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಯಾವುದೂ ಚಾಚು ತಪ್ಪದಿರ ಮಾಡ್ಕೊಳ್ತೀನಿ. ಹಾಗೆಯೇ ಯಾಕೆ ಈ ಥರ ಮಾಡ್ಕೊಳ್ಳೋದು ಅಂತಂದರೆ, ಹೆಣ್ಮಕ್ಳು ನೋವು, ಹೆಣ್ಮಕ್ಳು ಕಷ್ಟ ಹೆಣ್ಣಿಗೆ ಗೊತ್ತಿರುತ್ತೆ. ಅದರಲ್ಲೂ ಒಂದು ಮಗುವಿನ ತಾಯಿ ಆದಾಗ ಹೆಣ್ಮಕ್ಳಿಗೆ ದಿನ ಎಲ್ಲ ಒಂದಲ್ಲ ಒಂದು ನರಳಾಟ ಇದ್ದೇ ಇರುತ್ತೆ. ಗಂಡು ಮಕ್ಳಿಗೆ ನಾವು ಹೇಳೋದು ಇಲ್ಲ, ಹೇಳೋಕ್ಕಾಗೋದಿಲ್ಲ. ಹೇಳ್ಕೊಂಡ್ರೆ ನಿಂದಿದ್ದದ್ದೇ ಪುರಾಣ, ದಿನ ಹೋಗಿ ನಿಂದಿದ್ದದ್ದೇ ರೋಗಗಳು, ನಿನ್ನ ಲೈಫ್ಲ ಬರೀ ನರಳಾಡೋದೇ ಆಗೋಯ್ತು, ನಿನ್ನಂತೊಳು ಕಟ್ಕೊಳ್ಳೋ ಬದಲು ಇನ್ನೊಬ್ಳು ಕಟ್ಕೋಬೋದೇ ಬೇಕಾಗಿತ್ತು, ನಾನು ಯಾಕಾದ್ರೂ ನಿನ್ನನ್ನು ಕಟ್ಕೊಂಡೆ, ಈ ಥರ ಮಾತುಗಳೆಲ್ಲ ಬಂದ್ಬಿಡುತ್ತೆ. ಅದು ಹೆಣ್ಮಕ್ಳು ಎಲ್ಲರೂ ಲೈಫಲ್ಲೂ ಇದಿರುತ್ತೆ. ಹಂಗಾಗಿ ಹೆಣ್ಮಕ್ಳು ಅದು ಆ ಮಾತನ್ನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಎಷ್ಟೇ ತಲೆನೋವು ಬಂದಿರಲಿ, ಎಷ್ಟೇ ಮೈಕೈ ನೋವು ಬರಲಿ, ಎಷ್ಟೇ ಹೊಟ್ಟೆ ನೋವು ಬರಲಿ, ಹೆಣ್ಮಕ್ಳು ತಮ್ಮ ತಾನೇ ಎಲ್ಲ ನೋವನ್ನು ಅನುಭವಿಸ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಕೆಲವರಲ್ಲಿ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನಲ್ಲಿ ನಾನು ಏನಾದರೂ ಡೇಟ್ ಆದಾಗ ಆ ಒಂದು 5 ಡೇಸ್ ಅಂದರೆ 7 ಡೇಸ್ ತನಕ ನನಗೇನಾಗುತ್ತೆ ಅಂದರೆ ಒಂದು ರೀತಿ ಇಚ್ಚಿಂಗ್ ಪ್ರಾಬ್ಲಮ್ ಬರುತ್ತೆ ನನಗೆ. ಆವಾಗ ವಿ ಅಂತನ್ನೋದು ಒಂದು ಇದು ತಂದಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡೋದಕ್ಕೆ ನಾನು ಅದನ್ನು ಯೂಸ್ ಮಾಡ್ತೀನಿ. ಬಿಸಿ ನೀರು, ಅರಳುಪ್ಪು, ಪುಡಿಯುಪ್ಪು ಬಳಕೆ ಇಲ್ಲ, ಅರಳುಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನಾನು ಸೊಂಟದಿಂದ ಕೆಳಭಾಗ ನೀಟಾಗಿ ಆ ವಾಶ್ ಮಾಡ್ಕೊತೀನಿ. ನಂದು ವಜೈನ ಏನಿದೆಯೋ ಅದಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಸುತ್ತಮುತ್ತ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಇದರಿಂದ ಕಡಿತಗಳು ಕಡಿಮೆ ಆಗುತ್ತೆ. ನಮಗೇನಾದ್ರು ಇನ್ಫೆಕ್ಷನ್ ಆಗುವಂತಹ ರೀಸನ್ ಇದ್ರೂ ಸಹ ಅದು ಸಂಪೂರ್ಣವಾಗಿ ಹೋಗುತ್ತೆ ಅಂತಲೇ ಹೇಳ್ತೀನಿ. ಎಷ್ಟೋ ಪ್ರಾಬ್ಲಮ್ಗಳು ಇದರಿಂದ, ಈ ಒಂದು ವಾಶ್ ಮಾಡೋದ್ರಿಂದ ಉಪ್ಪು, ಅರಿಶಿನ, ಬಿಸಿ ನೀರು, ಸ್ವಲ್ಪ ಡೆಟಾಲ್ನ ಒಂದು ಮುಚ್ಚಳ ಎರಡು ಮುಚ್ಚಳ ನಾನು ಹಾಕೋದಿಲ್ಲ, ಒಂದು ಕಾಲು ಮುಚ್ಚಳದಷ್ಟು, ಹಬ್ಬಬ್ಬ ಅಂದರೆ 8ರಿಂದ 10 ಹನಿಗಳು ಬೀಳುತ್ತೆ ಅಷ್ಟೇ. ಡೆಟಾಲ್ ಇಲ್ಲ ಅಂತಂದರೆ ನೀಲಗಿರಿ ತೈಲ ಹಾಕ್ಕೊಳ್ತೀನಿ. ಇಷ್ಟನ್ನು ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳೋ ಅಂಥದ್ದನ್ನು ಈ ಥರ ಮಾಡ್ಕೊಳ್ತೀನಿ. ಬಟ್ಟೆನ ಯೂಸ್ ಮಾಡೋದ್ರಿಂದ ನಾನು ಸಾಮಾನ್ಯ ಅದನ್ನು ಐರನ್ ಮಾಡೇ ಯೂಸ್ ಮಾಡೋದು. ಇನ್ವೇರು ಅಷ್ಟೇ ನಾನು ಐರನ್ ಮಾಡೇ ಹಾಕ್ಕೊಳ್ಳೋದು. ಡೈಲಿ ಯೂಸ್ಗೆ ಬೇರೆ, ಈ ಥರ ಡೇಟ್ ಆದಾಗಲೇ ಬೇರೆ ನಾನು ಇಟ್ಕೊಳ್ಳೋತೀನಿ. ಯಾಕಂದರೆ ಈ ಡೈಲಿ ಯೂಸ್ ಮಾಡೋದನ್ನು ಡೇಟಾದಾಗಿ ಯೂಸ್ ಮಾಡೋದಿಲ್ಲ, ಡೇಟಾಗಿ ಆಗುವಂಥ ಬಳಸೋ ಇನ್ವೇರನ್ನು ಡೈಲಿ ಯೂಸ್ಗೆ ಯೂಸ್ ಮಾಡೋದಿಲ್ಲ. ಪ್ರತಿಯೊಂದು ದಿನವೂ ನಾನು ಯಾವಾಗಲೇ ಆದ್ರೂ ಡೇಟ್ ಆದಾಗಲಾಗಲಿ ಆಗೋಕ್ಕೂ ಮುಂಚೆ ಆಗಲಿ ಇನ್ವೇರನ್ನು ಐರನ್ ಮಾಡಿ ಹಾಕ್ಕೊಳ್ತೀನಿ. ಕಾರಣ ಏನಂದರೆ ಇದರಿಂದ ಎಷ್ಟೋ ನೋವುಗಳು, ಎಷ್ಟೋ ತೊಂದರೆಗಳು, ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಗರ್ಭಕೋಶದ ಪ್ರಾಬ್ಲಮ್ಗಳಾಗಿರ್ಬೋದು, ವಜನ ಸುತ್ತ ತುರಿಕೆಗಳಾಗಿರ್ಬೋದು, ಗುಳ್ಳೆಗಳಾಗಿರ್ಬೋದು, ಹುಲ್ಲುರಿ ಥರ ಬಂದ್ಬಿಡುತ್ತೆ ಕೆಲವ್ರಿಗೆ. ಆ ಥರ ತೊಂದರೆಗಳು ಏನಾದ್ರೂ ಬರೋದಿದ್ರೆ ಅಥವಾ ಬಂದಿದ್ದರೆ ಖಂಡಿತ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವರು ಇಲ್ಲಿ ಏನಾಗುತ್ತೆ ಅಂದರೆ ಹುಲ್ಲುರಿ ಥರ ಸಣ್ಣ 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 ಗುಳ್ಳೆಗಳು ಇದ್ಬಿಟ್ಟಿರುತ್ತೆ. ಒಬ್ಬರ ಹತ್ರ ಹೇಳ್ಕೊಳಕ್ಕೆ ನಾಚಿಕೆ, ಏನಾದರೂ ಬೇರೆ ಥರ ಏನಾದರೂ ಕತೆ ಕಟ್ಬಿಡ್ತಾರೇನೋ ಅಂತ ಹಂಚ್ಕೊಳ್ತಾರೆ, ಡಾಕ್ಟರ್ ಹತ್ರ ಹೋಗೋಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಏನು ಮಾಡೋದು, ಈ ಥರ ಆಗಿದೆಯಲ್ಲ ಅಂತ ತುಂಬ ಯೋಚನೆ ಮಾಡಿ ಕೊರಗಿ ಕೊರಗಿ ಒಳೊಳಗೆ ನರಳ್ತಾ ಇರ್ತಾರೆ. ಅದನ್ನು ಲೇಸಿನೆಸ್ ಮಾಡಬಾರ್ದು. ಈ ಕಡ್ತಾ ಬರ್ತಾ ಇದೆ ಅಂತಂದಾಗ ಲೇಸಿನೆಸ್ ಮಾಡಬಾರ್ದು. ಆಮೇಲೆ ನಮ್ಗೆ ಕೆಳಭಾಗ, ಹೊಟ್ಟೆ ಕೆಳಭಾಗ ಹಿಡ್ಕೊಂಡಂಗೆ ಆಗುತ್ತೆ, ತುಂಬ ಹೊಟ್ಟೆ ಹಿಡ್ಕೊಂಡಂಗಾಗುತ್ತೆ. ಅದನ್ನು ಸಹ ನಾವು ಕಡೆಗಣನೆ ಮಾಡಬಾರ್ದು. ಪದೇ ಪದೇ ಯೂರಿನ್ ಮಾಡಬೇಕು ಅನಿಸುತ್ತೆ, ಉರಿ ಬರುತ್ತೆ ಅಂತವನ್ನೆಲ್ಲ ಕಡೆಗಣನೆ ಮಾಡಬಾರ್ದು. ಡಾಕ್ಟರ್ ಹತ್ರ ಹೋಗಿ ನೀವು ತೋರಿಸಿದ್ರೆ ದೊಡ್ಡದಾಗಿ ಆಗುವಂತಹ ತೊಂದರೆಗಳು ಸಣ್ಣದಲ್ಲೇ ಆಗುತ್ತೆ ಅಂತಲೇ ಹೇಳ್ತೀನಿ. ನಾನು ಮಾಡೋದು ಹಾಗೇನೆ, ಏನಾದ್ರು ಒಂದು ಸ್ವಲ್ಪ ಏನು ಇನ್ಫೆಕ್ಷನ್ ಆಯಿತು ಅಂತಂದರೆ ಡಾಕ್ಟರ್ ಹತ್ರ ಹೋಗಿ ಕಂಡು ಏನಾರು ಸಜೆಷನ್ ತೊಗೊಳೋದಾದ್ರೆ ತಗೋತೀನಿ. ನನಗೆ ಕೆಲವೊಂದು ಸಲ ಚಿಕನ್ ತಿಂದರೆ, ಸಬ್ಬಸಿಗೆ ಸೊಪ್ಪು ತಿಂದರೆ, ಈ ಗಣಕೆ ಸೊಪ್ಪು ತಿಂದರೆ ಕೆಳಗಡೆ ಹೊಟ್ಟೆ ಇಟ್ಕೊಂಡ್ಬಿಡುತ್ತೆ, ಹೀಟ್ಗೆ ಇಟ್ಕೊಂಡಂಗಾಗುತ್ತೆ. ಆಗೇನು ಮಾಡ್ತೀನಿ, ನನ್ನ ಒಕ್ಕಳಿಗೆ ರಾತ್ರಿ ಮಲ್ಕೊಳ್ಳುವಾಗ ಸ್ವಲ್ಪ ಹರಳೆಣ್ಣೆನ ಹಚ್ಕೊಂಡು ಮಲ್ಕೋತೀನಿ. ಆಗೇನಾಗುತ್ತೆ ಹೇಳಿ, ಸಂಪೂರ್ಣವಾಗಿ ಬೆಳಗಾಗೋ ತನಕ ಇರೋದೇ ಇಲ್ಲ, ತಡ್ಕೊಳ್ಳೋಕ್ಕೆ ಆಗಲ್ಲ, ಹೊಟ್ಟೆ ಹಿಡ್ಕೊಂಡಾಗಿದೆ ಅಂತಂದಾಗ ಏನು ಮಾಡ್ತೀನಿ, ಬೆಳಗ್ಗೆ ಟೈಮೇ ಹಾಕ್ಕೊಳ್ತೀನಿ ಒಕ್ಕಳಿಗೆ. ಹಾಫ್ ಆನ್ ಅವರ್ ಅಥವಾ 1 ಅವರ್ ಅಷ್ಟೇ. ಆಮೇಲೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಆಮೇಲೆ ನಾನು ಕಮೆಂಟ್ ಆಲ್ರೆಡಿ ಮಾಡಿದ್ದಾರೆ ಅವರು, ಯಾಕೆ ಮಜ್ಜಿಗೆ ಮೊಸರು ತಿನ್ನಬಾರ್ದು ಅಂತಂದ್ರೆ ಖಂಡಿತ ಬ್ಲೀಡಿಂಗಲ್ಲಿ ವಾಸನೆ ಬರುತ್ತೆ, ಸ್ಮೆಲ್ ಬರುತ್ತೆ. ನಿಜವಾಗ್ಲೂ ಒಂದು ಪರೀಕ್ಷೆ ಮಾಡಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಮಾತಾಡೋದು ತುಂಬ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಇದ್ರ ಬಗ್ಗೆ ಎಲ್ಲ ಬೇರೆ ಬೇರೆ ರೀತಿಯ ಮಾತಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ ಅಂತ ಹೇಳ್ತಾ.